ನಾನು ಪಿರಿಯಾಪಟ್ಟಣ ತಾಲೂಕಿಂದ ಬಂದಿರೋದು, ಮಾಲಂಗಿ ಅಂತ ಒಂದು ಹಳ್ಳಿ. ನನ್ನ ಹೆಸರು ಸುಚಿತ್ರ ಅಂತ. ಇದು ಸೇರಿ ಮೂರನೇ ಬಾರಿ ಇಲ್ಲಿಗೆ ಬಂದಿದ್ದೀನಿ. ನನ್ಗಂತೂ ಒಳ್ಳೇದಾಗಿದೆ ಈ ದೇವಸ್ಥಾನಕ್ಕೆ.
ನೀವು ಈ ಸಲ ಬಂದಾಗ ಇದು ಮ್ಯೂಸಿಯಂ ಓಪನ್
ಇಲ್ಲ ಸರ್, ಇದೇ ಫಸ್ಟ್ ನೋಡ್ತಾ ಇರೋದು. ಇದು ಸೇರಿ ಮೂರನೇ ಸಲ. ಎರಡನೇ ಸಲ ಬಂದಾಗ ಈ ತರ ಏನು ಆಗಿತ್ತಿಲ್ಲ. ಕಲಾಕೃತಿಗಳು ತುಂಬಾ ಚೆನ್ನಾಗಿ ಮಾಡವ್ರೆ, ನೋಡಿ ತುಂಬಾ ಖುಷಿ ಆಗುತ್ತೆ.
ಏನೇನ್ ಇಷ್ಟ ಆಯ್ತಮ್ಮ ಈಗ ಒಳಗಡೆ ಬಂದು ನಿಮ್ಗೆ? ಒಳಗಡೆ ಬಂದಾಗ ಇನ್ನೂ ಒಳಗಡೆ ಹೋಗಿಲ್ಲ ನೀವು, ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಗಿತ್ತು ಅನ್ಸುತ್ತೆ ಒಳಗಡೆ ಬಂದು.
ಅರ್ಧ ಗಂಟೆ ಆಯ್ತು, ಇನ್ನು ಹೊರಗೆ ಹೋಗಿಲ್ಲ. ಪ್ರತಿ ಒಂದ್ ಕಲಾಕೃತಿನೂ ಇಲ್ಲಿ ಇದೆ ಸರ್, ನೋಡಕ್ ಒಳ್ಳೆ ತುಂಬಾ ಖುಷಿ.
ಈಗ ಹಳೆ ಪದ್ಧತಿಗಳೆಲ್ಲ ಹೋಗಿರೋದೆಲ್ಲ ಇಲ್ಲ ಐತೆ. ಉದಾಹರಣೆಗೆ
ಕೆತ್ತನೆ ಮಾಡುವಂತದ್ದು, ಕಂಬಾರ ಆಗ್ಬೋದು, ಮಡಿಕೆ ಮಾಡುವಂತವ್ರು ಆಗ್ಬೋದು, ಪ್ರತಿ ಒಂದ್ ಕಲಾಕೃತಿನೂ ಇಲ್ಲ ಐತೆ.
ಏನ್ ಅನ್ಸುತ್ತೆ ಅದೆಲ್ಲ ನೋಡೋದು? ಇವತ್ತಿನ ಜನರೇಷನ್ ಅವೆಲ್ಲ ಇಲ್ಲ.
ಬೇಕು ಬೇಕು ಅಂತ ಅನಿಸ್ತದೆ. ಇವೆಲ್ಲ ಕಳ್ದೋಗಿತ್ತು ಸರ್ ನಮ್ ಜನರೇಷನ್ಗೆ. ಇವ್ ನಮ್ಮ ಮಕ್ಳು ಜನರೇಷನ್ಗೆ ಯಾವ್ದು ಇತ್ತ ಐತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಇರ್ಬೇಕು ಅಂತ ಅನಿಸ್ತದೆ.
ಈಗ ಗಾಣಗಳಾಗ್ಬೋದು, ಮತ್ತೆ ಈ ಕೆಲ್ಸಗಳ ಮತ್ತೆ ನೇಯ್ಗೆ ಮಾಡೋದು, ಈಗಿನ ಕಾಲದಲ್ಲೆಲ್ಲ ಹೈಟೆಕ್ ಆಗ್ಬಿಟ್ಟಿದೆ.
ಕೆಲಸ ಕೆತ್ತನೆಗಳು, ಐತೆ ನಿಜ.
ಗೊತ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ವಿಷಯದಲ್ಲಿ?
ಚೆನ್ನಾಗೈತೆ ಸರ್ ನೋಡಕ್ಕೆ. ಎಲ್ಲ ಮರೆಯಾಗ್ ಹೋಗಿತ್ತು. ಇವಾಗ ಈ ಸ್ಥಳ ಗೌಡ್ಗೆರವರು ತೋರಿಸ್ಕೊಡ್ತಾ ಇದ್ದಾರೆ. ನೋಡಕ್ ಒಳ್ಳೆ ಖುಷಿ. ಇನ್ನು ಮತ್ತೆ ಮತ್ತೆ ಬರ್ಬೇಕು ಅಂತ ಅನ್ನಿಸ್ತದೆ.
Thanks.
ಸರಿ.